ಡಿಕೆಗೆ ಚೆಕ್ಮೇಟ್ ಅನ್ನ ನೀಡೋಕೆ ಮುಂದಾದ್ರ ತ್ರಿಮೂರ್ತಿಗಳು ಅನ್ನುವಂತ ಪ್ರಶ್ನೆ ಬಲವಾಗಿ ರಾಜಕೀಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಯಾವ ತ್ರಿಮೂರ್ತಿಗಳು ಏನು ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ, ಅದು ಡಿಕೆಶಿಗೆ ಹೇಗ್ ಸಮಸ್ಯೆ ಆಗಬಹುದು, ಏನು ಪ್ಲಾನ್ ಅದು ಅಂತ ನೋಡ್ತಾ ಹೋಗೋಣ. ಬೆಳಗಾವಿ ವಿಚಾರದಲ್ಲಿ ಡಿಸಿಎಂ ಡಿಕೆಶಿ ಪದೇ ಪದೇ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಇದು ನಿನ್ನೆ ಮೊನ್ನೆ ಕತೆ ಅಲ್ಲ, ಈ ಹಿಂದೆ ಸರ್ಕಾರ ಪತನ ಆಗಿತ್ತಲ್ಲ, ಅಲ್ಲಿಂದನೂ ಇದೊಂದು ಸುದ್ದಿ ರಾಜಕೀಯ ವಲಯದಲ್ಲಿ ಜೋರಾಗಿ ಕೇಳಿ ಬರ್ತಾನೆ ಇದೆ. ಅದರಿಂದನೇ ಸಮಸ್ಯೆ ಆಗ್ತಾ ಇರೋದು ಅನ್ನುವಂಥದ್ದು ಕೂಡ ಚರ್ಚೆಯಲ್ಲಿದೆ. ಈಗ ಮತ್ತೆ ಆ ಸಮಸ್ಯೆ ಮುನ್ನೆಲೆಗೆ ಬರ್ತಾ ಇದೆ. ಡಿಕೆಶಿ ಬೆಳಗಾವಿ ರಾಜಕಾರಣದಲ್ಲಿ ಯಾವಾಗ್ಲೂ ಹಸ್ತಕ್ಷೇಪ ಮಾಡ್ತಾರೆ ಅಂತ, ಇದರಿಂದ ಕೊತ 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 ಅಂತ ಸತೀಶ್ ಜಾರಕಿಹೊಳಿ ಕುದೀತಾ ಇದ್ದಾರೆ. ಅದೇ ರೀತಿ ಗೃಹ ಮತ್ತು ಸಮಾಜ ಕಲ್ಯಾಣ ಖಾತೆಗಳಲ್ಲೂ ಕೂಡ ಡಿಕೆಶಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರಂತೆ. ಒಂದೊಂದು ಖಾತೆಯನ್ನ ಒಬ್ಬರಿಗೆ, ಒಂದೊಂದು ಜವಾಬ್ದಾರಿಯನ್ನ ಒಬ್ಬೊಬ್ಬರಿಗೆ ಅಂತ ಅವರ ಹೆಗಲಿಗೆ ಅವ್ರಿಗೆ ವಹಿಸಿದ ಮೇಲೆ ಅದನ್ನು ಬಿಟ್ಟು ಬಿಡಬೇಕು, ನಮಗೆ ನಮ್ಮ ಖಾತೆಗಳಲ್ಲಿ ನಮಗೆ ಸ್ವಾತಂತ್ರ್ಯ ಇರಬೇಕು ಅನ್ನೋ ವಿಚಾರ. ಈಗ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು, ಆದ್ರೆ ಅಲ್ಲೂ ಹೋಗಿ DK Shivakumar ಅವರು ತಮ್ಮ ನಿರ್ಧಾರವನ್ನ ತಿಳಿಸಿ ಬರ್ತಾರೆ ಅಥವಾ ಏನೋ ಒಂದು ಡಿಸಿಷನ್ ತೆಗೆದುಕೊಂಡು ಬಿಡ್ತಾರೆ. ಅದು ಇಷ್ಟ ಆಗ್ತಾ ಇಲ್ಲ ಪರಮೇಶ್ವರ್ ಅವ್ರಿಗೆ. ಇನ್ನು ಸಮಾಜ ಕಲ್ಯಾಣ ವಿಚಾರ, ಆ ಖಾತೆಯ ವಿಚಾರದಲ್ಲಿ ಕೂಡ ಅದೇ ಆಗ್ತಾ ಇರೋದು. ಮಹದೇವಪ್ಪ ಅವರಿಗೆ ಕಿರಿಕಿರಿ ಆಗ್ತಾ ಇದೆ. ಹಾಗಾಗಿ ಏನಾದ್ರೂ ಒಂದು ಮುಲಾಮ್ ಹಚ್ಬೇಕಲ್ವಾ ಇದಕ್ಕೆ, ಪದೇ ಪದೇ ಸಮಸ್ಯೆ ಆಗ್ತಾ ಇದೆಯಲ್ವಾ, ಏನು ಮಾಡೋದು ಅಂತ ತ್ರಿಮೂರ್ತಿಗಳು ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ಡಿಕೆಶಿ ವಿರುದ್ಧ ರಾಜಕೀಯ ದಾಳವನ್ನ ಉರುಳಿಸೋಕೆ ತ್ರಿಮೂರ್ತಿಗಳು ರೆಡಿ ಆಗ್ಬಿಟ್ಟಿದ್ದಾರೆ. ಮೂರು ಜನಕ್ಕೆ ಸಮಸ್ಯೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಮೂರೂ ಜನ ಸೇರ್ಕೊಂಡು ನಮಗೆಲ್ಲ ಸಮಸ್ಯೆ ಮಾಡ್ತಾ ಇದ್ದಾರಲ್ವಾ, ನಮ್ಮ ಖಾತೆಗಳಿಗೆಲ್ಲ ಅವ್ರು ಎಂಟ್ರಿ ಕೊಡ್ತಾ ಇದ್ದಾರಲ್ವಾ, ಹಾಗಾಗಿ ಇವ್ರಿಗೊಂಚೂರು ನಾವು ಕೆಲಸ ಕೊಡೋಣ, ಚೂರು ತಲೆ ಕೆಲಸ ಕೊಡೋಣ ಅಂತ ಯೋಚನೆ ಮಾಡ್ಕೊಂಡು ಒಂದು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಈ ಪ್ಲಾನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಡಿಕೆಶಿ ವಿರೋಧಿಗಳಿಗೆ ಕಾರಣವಾಗ್ತಾ ಇದೆ. ಏನೆಲ್ಲ ಆಗ್ಬಿಡ್ಬೋದಪ್ಪ, ಏನ್ ಮಾಡ್ತಾರಪ್ಪ ಇವರು ಅಂತ ನೋಡಿ. ಕಳೆದ ಬಾರಿ ಮೈತ್ರಿ ಸರ್ಕಾರ ಪತನ ಆದಾಗ್ಲೂ ರಮೇಶ್ ಜಾರಕಿಹೊಳಿ ಅವರು ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ರು, ಬೆಳಗಾವಿ ರಾಜಕಾರಣದಲ್ಲಿ ಮಹಾನಾಯಕ ಮಹಾನಾಯಕ ದೊಡ್ಡ ನಾಯಕ ಅಂತ. ಆ ಮಹಾನಾಯಕ ಯಾರು ಅನ್ನುವಂಥ ಪ್ರಶ್ನೆ ತುಂಬಾ ದಿನದಿಂದ ತುಂಬಾ ಜನಕ್ಕಿತ್ತು, ಕೆಲವರಿಗೆ ಉತ್ತರನೂ ಗೊತ್ತಿತ್ತು. ಬೆಳಗಾವಿ ರಾಜಕಾರಣದಲ್ಲಿ ಡಿಕೆಶಿ ಅವರು ಹಸ್ತಕ್ಷೇಪ ಮಾಡ್ತಾರೆ. ಲೋಕಸಭಾ ಚುನಾವಣೆ ಬಂತು ಅಂತಂದ್ರೆ ಅದ್ರಲ್ಲಿ ಅಭ್ಯರ್ಥಿ ಯಾರಿರ್ಬೇಕು ಯಾರಿರಬಾರ್ದು ಅನ್ನೋದ್ರ ಬಗ್ಗೆನೂ ಡಿಕೆಶಿನೇ ಮಾತಾಡ್ತಾರೆ. ಅಲ್ಲಿ ಅಭಿವೃದ್ಧಿ ಅಂತ ಬಂದ್ರು ಡಿಕೆಶಿ ಅವರೇ ಮಾತಾಡ್ತಾರೆ. ಅಲ್ಲೊಂದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಡೆದ್ರು ಕೂಡ ಡಿಕೆಶಿ ಅವರು ಮಾತಾಡ್ತಾರೆ. ಈ ಬೆಳಗಾವಿ ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಈ ಹಿಂದೆಯಿಂದಲೂ ಕೂಡ ಬೆಳವಣಿಗೆ ಆಗ್ತಾ ಇತ್ತು. ಒಂದನ್ನು ಗಮನದಲ್ಲಿ ಇಟ್ಕೋಬೇಕು, ಬೆಳಗಾವಿಯಲ್ಲಿ ಏನೇ ಆದ್ರೂ ಅದು ರಾಜ್ಯ ರಾಜಕಾರಣದಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ. ದಲಿತ ಸಿಎಂ, ಡಿಸಿಎಂ, ಜಾತಿ ಗಣತಿ ಅಸ್ತ್ರ ಪ್ರಯೋಗಿಸಿದ್ದಾರೆ ತ್ರಿಮೂರ್ತಿಗಳು. ನೋಡಿ, ಪ್ರಬಲವಾದ ಮೂರು ಅಸ್ತ್ರಗಳು. ದಲಿತ ಸಿಎಂ, ನಾನ್ ಸಿಎಂ ಆಗ್ಬೇಕು ಅನ್ನುವಂಥ ಕನಸನ್ನ ಡಿಕೆಶಿ ಅವರು ಕಂಡಿದ್ದಾರೆ.
ಸಿದ್ದರಾಮಯ್ಯನವರು ಸಿಎಂ ಆಗ್ಬೇಕಾದ್ರೆ ಅರ್ಧ ವರ್ಷ ಸಿದ್ದರಾಮಯ್ಯನವರು ಸಿಎಂ ಆಗಿರ್ತಾರೆ, ಇನ್ನು ಅರ್ಧ ವರ್ಷ DKಶಿ ಅಂತ ಹೇಳ್ತಾ ಇದ್ರು, ಆ ಬೇಡಿಕೆನ ಇಟ್ಟಿದ್ದಾರೆ ಅಂತ. ಈಗ ಆ ಖುಷಿಗೂ ಕೂಡ ನೀರೆರಚುವಂತ ಕೆಲಸ ಆಗ್ತಾ ಇದೆ. ದಲಿತ ಸಿಎಂ ಅನ್ನುವಂತ ಕೂಗು ಬರ್ತಾ ಇದೆ. ಸಿದ್ದರಾಮಯ್ಯನವ್ರು ಆದ್ಮೇಲೆ ಇನ್ನೊಬ್ಬ ದಲಿತ ಸಿಎಂ ಆಗ್ಬೇಕು ಅಂತ. DCM ನಂಗೊಂದೇ DCM ಕೊಡ್ಬೇಕು, ಬೇರೆ ಇನ್ಯಾರಿಗೂ DCM ಸ್ಥಾನ ಕೊಡಬಾರ್ದು, ನಾನು ಯಾರ ಜೊತೆಗೂ ಶೇರ್ ಮಾಡ್ಕೊಳ್ಳಲ್ಲ ಅಂತ DKಶಿ ಅವ್ರು ಹೇಳಿದ್ರು. ಎಲ್ರಿಗೂ ನೆನಪಿರಬಹುದು, ಈ ಸರ್ಕಾರ ರಚನೆ ಆಗುವಂತ ಸಂದರ್ಭದಲ್ಲಿ ಬಹುಮತ ಬಂದಿದ್ರು ಸಿಕ್ಕಾಪಟ್ಟೆ ಸರ್ಕಸ್ಗಳಾಗ್ತಾರೆ. ಸಿದ್ದರಾಮಯ್ಯನವರು ಹೋಗ್ತಾರೆ ದೆಹಲಿಗೆ, DK Shivakumar ಅವರು ಹೋಗ್ತಾರೆ ದೆಹಲಿಗೆ. ಸುಮಾರು ದಿನಗಳ ಕಾಲ ಮಾತುಕತೆ ನಡೆಯುತ್ತೆ. ಅದೇನು ಮಾತುಕತೆ ಅಂತ ಅಂದಾಗ DCM ಒಬ್ಬರೇ ಇರಬೇಕು, ಅದ್ ನಾನು ಒಬ್ಬನೇ ಆಗಿರ್ಬೇಕು, ಬೇರೆಯವ್ರ ಜೊತೆಗೆ ನಾನು ಶೇರ್ ಮಾಡಲ್ಲ. 3 ಜನ 4 ಜನ ಕೊಟ್ರೆ ಅದಕ್ಕೊಂದು ತೂಕ ಇರಲ್ಲ. CM ಹೆಂಗ ಒಬ್ರೇನೋ DCM ಹಂಗೆ ಒಬ್ಬರೇ ಇರಬೇಕು, ಅದು ನಾನೇ ಆಗಿರ್ಬೇಕು ಅಂತ ಕೇಳ್ಕೊಂಡು ಬಂದಿದ್ರು ಅನ್ನೋದು ರಾಜಕೀಯ ವಲಯದಲ್ಲಿನ ಚರ್ಚೆ. ಈಗ ತುಂಬಾ ದಿನಗಳಿಂದ ರಾಜಣ್ಣ ಸೇರಿದಂತೆ ಬೇರೆ ಬೇರೆ ನಾಯಕರುಗಳು ಇನ್ನೊಂದು DCM ಆಗ್ಬೇಕು, ನಮ್ಮ ಸಮುದಾಯದವ್ರು DCM ಆಗ್ಬೇಕು, ಆ ಸಮುದಾಯದವ್ರು DCM ಆಗ್ಬೇಕು, 4 ಜನ DCM ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದಾರೆ ಇದನ್ನು ಪದೇ ಪದೇ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, DK Shivakumar ಅವ್ರಿಗೆ ನಿಮಗೆ ಮಾತ್ರ DCM ಪಟ್ಟ ಅಲ್ಲ, ಇನ್ನೂ ಒಂದ್ 4 ಜನಕ್ಕೆ DCM ಪಟ್ಟ ಕೊಟ್ರೆ ಅವರು ಕೂಡ ಸೈಡ್ ಲೈನ್ ಆಗ್ತಾರೆ ಅಂತ. ಜಾತಿ ಗಣತಿಯ ಅಸ್ತ್ರ, ಸಿದ್ದರಾಮಯ್ಯನವರ ಒಲವು ಜಾತಿ ಗಣತಿಯ ಮೇಲೆಗಿದೆ. ಅದನ್ನ ಅನೌನ್ಸ್ ಮಾಡಬೇಕು ಮಾಡಬಾರ್ದು ಅನ್ನೋದು ತುಂಬಾ ಪ್ರಶ್ನೆ ಇರೋದು. ಒಂದ್ ಕಡೆಯಲ್ಲಿ ಒಕ್ಕಲಿಗ ಸಮುದಾಯದ ಪ್ರಭಾವಿ ನಾಯಕನಾಗಿ ಗುರುತಿಸ್ಕೊಳ್ಬೇಕು ಅಂತ DK Shivakumar ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಅಲ್ಲಿ ಜಾತಿ ಗಣತಿ ಬೇಡ ಅಂತ ಸೈನ್ ಹಾಕ್ ಬಂದಿದ್ದಾರೆ. ಎಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರುಗಳು ಕರೆದಂತ ಮೀಟಿಂಗ್ ಇತ್ತಲ್ವಾ, ಪ್ರಮುಖರು ಕರೆದಂತ ಮೀಟಿಂಗ್ ಇತ್ತಲ್ಲ, ಅದ್ರಲ್ಲಿ ಇಲ್ಲಿ ಸರ್ಕಾರದ ನಿಲುವೇನಿದೆ ಜಾತಿ ಗಣತಿಯನ್ನು ಜಾರಿಗೆ ತರಬೇಕು ಅಂತ ಇಕ್ಕಟ್ಟಿನಲ್ಲಿ ಸಿಲುಕಿಸುವಂತ ಪ್ರಯತ್ನ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, DK Shivakumar ಅವರು ಎಲ್ಲಾ ವಿಚಾರದಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಾರೆ, ಕಿರಿಕಿರಿ ಆಗ್ತಿದೆ, ಸಮಸ್ಯೆ ಆಗ್ತಿದೆ ಅನ್ನುವಂತ ವಿಚಾರ ಈ ಸರ್ಕಾರ ರಚನೆ ಆದಾಗಿನಿಂದಲೂ ಕೂಡ ಒಬ್ರಲ್ಲ ಒಬ್ರು ನಾಯಕರು ಅವರವರು ಕೊಡ್ತಿದ್ದಂತ ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗ್ತಾ ಇತ್ತು. ಸೊ ಇದೀಗ ಬಲವಾದಂತ ಅಸ್ತ್ರ ಪ್ರಯೋಗ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಆ ಅಸ್ತ್ರ DK Shivakumar ಅವರಿಗೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಬಹುದು, congress ನಲ್ಲಿ ಏನೆಲ್ಲ ಬೆಳವಣಿಗೆ ಆಗಬಹುದು ಅಂತ ಶಿವು?
ನೀತಿ DK Shivakumar ಅವರ ವೇಗಕ್ಕೆ ಸ್ವಪಕ್ಷೀಯ ನಾಯಕರೇ ಕಡಿವಾಣವನ್ನ ಹಾಕೋದಕ್ಕೆ ಹೊರಟಿದ್ದಾರೆ. ಪದೇ ಪದೇ ಬೆಳಗಾವಿ ರಾಜಕಾರಣದಲ್ಲಿ DK Shivakumar ಅವರು ಹಸ್ತಕ್ಷೇಪವನ್ನ ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಮುಂದೆ ಬಿಟ್ಟು ಜಾರಕಿಹೊಳಿ ಫ್ಯಾಮಿಲಿಯ ವಿರುದ್ಧ ಎತ್ತಿ ಕಟ್ಟುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಚರ್ಚೆಗಳು ಹಿಂದೆ ಶುರುವಾಗಿತ್ತು. ಆಗಿನಿಂದಲೂ ಸತೀಶ್ ಜಾರಕಿಹೊಳಿ ಸಾಕಷ್ಟು ಅಸಮಾಧಾನಗೊಂಡಿದ್ದಾರೆ. ಯಾಕೆಂದ್ರೆ ನಮ್ಮ ಜಿಲ್ಲೆ 18 ವಿಧಾನಸಭಾ ಕ್ಷೇತ್ರಗಳು ಬರುವಂತಹ ದೊಡ್ಡ ಜಿಲ್ಲೆ. ಈ ಜಿಲ್ಲೆಯ ಮೇಲೆ ಪದೇ ಪದೇ DK Shivakumar ಹಸ್ತಕ್ಷೇಪವನ್ನ ಮಾಡೋದು ಸರಿಯಲ್ಲ. ಯಾಕೆಂದ್ರೆ ನಾವು ಅವರ ಕ್ಷೇತ್ರದ ಮೇಲಾಗ್ಲಿ ಅಥವಾ ಅವರ ಹಳೆ ಮೈಸೂರು ಭಾಗದಲ್ಲಾಗ್ಲಿ ನಾವು ಇಲ್ಲಿಯವರೆಗೆ ಹಸ್ತಕ್ಷೇಪವನ್ನ ಮಾಡುವಂತ ಪ್ರಯತ್ನ ಮಾಡ್ತಾ ಇಲ್ಲ. ಆದ್ರೆ DK Shivakumar ಪದೇ ಪದೇ ಇಲ್ಲಿ ಹಸ್ತಕ್ಷೇಪವನ್ನ ಮಾಡೋದ್ರಿಂದ ತಮಗೂ ಕೂಡ ಮುಜುಗರ ಆಗತ್ತೆ ಅನ್ನುವಂಥದ್ದು ಸತೀಶ್ ಜಾರಕಿಹೊಳಿ ಅವರ ಅಭಿಪ್ರಾಯ. ಸೊ ಹಾಗಾಗಿ ಬಹಳ ಹಿಂದಿನಿಂದಲೂ ಕೂಡ DK Shivakumar ಅವರನ್ನ ಹಣಿಬೇಕು ಅನ್ನುವಂತ ನಿಟ್ಟಿನಲ್ಲೇ ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಅದಕ್ಕೆ ಈಗ ಪೂರಕವಾದಂತ ವಾತಾವರಣ ನಿರ್ಮಾಣ ಆಗಿದೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ ನೀತಿ. ಯಾಕೆಂದ್ರೆ ಒಂದು ಸಿಎಂ, ದಲಿತ ಸಿಎಂ ವಿಚಾರವನ್ನ ಮುನ್ನೆಲೆಗೆ ತರುವಂತ ಪ್ರಯತ್ನ, ಮತ್ತೊಂದು ಮೂವರು DCM ಹುದ್ದೆಗಳನ್ನ ಕ್ರಿಯೇಟ್ ಮಾಡಬೇಕು ಅನ್ನುವಂತಹ ವಿಚಾರ, ಹಾಗೆ ಜಾತಿ ಗಣತಿ ವಿಚಾರವನ್ನು ಕೂಡ ಮುಂದೆ ಇಟ್ಕೊಂಡು ಈಗ DK Shivakumar ಅವರನ್ನ ಕಡಿವಾಣ ಹಾಕೋದಕ್ಕೆ ಮೂರು ಜನ ದಲಿತ ನಾಯಕರು ಈಗ ಮುಂದಾಗಿದ್ದಾರೆ. ಮೊನ್ನೆ ಅಷ್ಟೇ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಪರಮೇಶ್ವರ್ ಮಹಾದೇವಪ್ಪ ಸತೀಶ್ ಜಾರಕಿಹೊಳಿ ಸಭೆಯನ್ನ ನಡೆಸಿದ್ರು. ಯಾಕಂದ್ರೆ DK Shivakumar ಜಾತಿ ಗಣತಿಗೂ ಕೂಡ ಪ್ರಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜಾತಿ ಗಣತಿಯನ್ನ ಬಿಡುಗಡೆ ಮಾಡೋದಕ್ಕೆ ಅಡೆತಡೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗಾಗಲೇ ಜಗಜ್ಜಾಹೀರಾಗಿದೆ. ಮುಖ್ಯಮಂತ್ರಿಗಳಿಗೆ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಬೇಕು ಅನ್ನುವಂತ ಇಚ್ಛಾಶಕ್ತಿ ಇದ್ರೂನು DK Shivakumar ಅದಕ್ಕೆ
Okay, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.